ಅಡಿಭಾಗದಿಂದ ಕ್ಲೀನಾಗಿ ಸ್ಪ್ರೇ ಮಾಡ್ಕೊತಾ ಇದ್ದೀವಿ.
ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಕಾಳುಮೆಣಸಿಗೆ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು NPK ಹಾಕ್ತಾ ಇದ್ದೀವಿ. ಮೊನ್ನೆ ಒಂದು 2-3 ದಿವಸದಿಂದ ಒಳ್ಳೆ ಮಳೆ ಆಗಿದೆ. ಒಳ್ಳೆ ಮಳೆ ಆಗಿದ್ದರಿಂದ ಈ ಕಾಳುಮೆಣಸು ಲೈಟಾಗಿ ಚಿಗುರ್ಲಿಕ್ಕೆ ಶುರು ಆಗಿದೆ. ಹಾಗಾಗಿ ಈಗ ನಾವು ಈ ಟೈಮು ಒಳ್ಳೆ ಟೈಮು, ಈ ಟೈಮಲ್ಲಿ ನಾವು ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು NPK ಕೊಡಬೇಕಾಗತ್ತೆ. ಸ್ನೇಹಿತರೆ, ನಾನು ಯಾವುದು NPK ಎಲ್ಲ ಕೊಡ್ತಾ ಇದ್ದೀನಿ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವುದು ಆ್ಯಡ್ ಮಾಡ್ತಾ ಇದ್ದೀನಿ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಟೈಮಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಬೇಕು ಸಹ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಕಾಳುಮೆಣಸು ಲೈಟಾಗಿ ಒಂದೊಂದು ಚಿಗುರು ಬರ್ತಾ ಇದೆ. ಈ ರೀತಿ ಲೈಟಾಗಿ ಚಿಗುರು ಬರ್ತಿದೆ ಅನ್ನುವಾಗ ನಾವು ಕರೆಕ್ಟಾಗಿ ಮೈಕ್ರೋನ್ಯೂಟ್ರಿಯೆಂಟ್ಸು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಸಲ ನೀರು ಹೊಡಿಬೇಕು ಅಂತ ಹೊಸದಾಗಿ ಪೈಪೆಲ್ಲ ತೊಗೊಂಡು ಬಂದು ಇಟ್ಟಿದ್ವಿ, HDP pipe. ಆದರೆ ಈ ಸಲ ನೀರು ಹೊಡೆಯೋದು ಕೆಲಸನೇ ಇಲ್ಲ. ಯಾಕಂದರೆ ವಾರಕ್ಕೊಂದು 1-2 ಮಳೆ ಆಗ್ತಾ ಇದೆ. ಸುಮಾರು ಒಂದು 20 ಡೇಸಿಂದ ಒಳ್ಳೆ ಮಳೆ ಆಗ್ತಾ ಇದೆ. ಹಾಗಾಗಿ ಈ ಸಲ ಪೈಪು ಹೇಗೆ ತಂದಿಟ್ಟಿದ್ದೀವೋ ಹಾಗೆ ಇದೆ, ಪೈಪಿಂದ ಇದು ಬಿಚ್ಚಲಿಕ್ಕೆ ಹೋಗಿಲ್ಲ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಕಾಳುಮೆಣಸು ಬಳ್ಳಿಗಳು ಯಾವುದ್ಯಾವ್ದು ವೀಕ್ ಇತ್ತು, ವೈರಸ್ ಮತ್ತು ಮಿಲಿಬಗ್ ಇರುವಂಥ ಬಳ್ಳಿಗಳನ್ನೆಲ್ಲ ಕಿತ್ತಾಕಿದೆ. ಅದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ಸಂಕ್ಷಿಪ್ತವಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸ್ನೇಹಿತರೆ, ನಿಮ್ಮ ಕಡೆನೂ ಎಲ್ಲ ಕಾಳುಮೆಣಸು ಲೈಟಾಗಿ ಚಿಗುರ್ತಾ ಇದೆಯಾ, ಕರೆ ಬರ್ಲಿಕ್ಕೆ ಶುರು ಆಗಿದೆಯಾ ತಿಳಿಸಿ. ಕರೆಕ್ಟಾಗಿ ನೀರು ಹೊಡೆಯೋ ತೋಟ ಆದರೆ ಈ ಟೈಮಲ್ಲಿ ಕರೆಕ್ಟಾಗಿ ಕರೆ ಬರಲಿಕ್ಕೆ ಶುರು ಆಗುತ್ತೆ. ನಮ್ದು ನೀರು ಹೊಡಿದೇ ಇರೋ ತೋಟ ಆಗಿದ್ದರಿಂದ ಈಗ ಲೈಟಾಗಿ ಚಿಗುರು ಬರ್ತಾ ಇದೆ. ಕರೆ ಬರಬೇಕಂದ್ರೆ ಇನ್ನೊಂದು 15-20 ದಿವಸ ಬೇಕಾಗುತ್ತೆ. ಸ್ನೇಹಿತರೆ, ಇನ್ಮೇಲೆ ಡೈಲಿ ಏನಾದ್ರು ಕೆಲಸ ಇರುತ್ತೆ, ಹೀಗೆ ಡೈಲಿ ಅಪ್ಡೇಟ್ಗಳು ಇರುತ್ತೆ. ಬನ್ನಿ ಹಾಗಾದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಯಾವುದಾದ್ರು ಆ್ಯಡ್ ಮಾಡ್ತಾ ಇದ್ದೀನಿ, ಯಾವುದಾದ್ರು ಹಾಕ್ತಾ ಇದ್ದೀನಿ, ಅದ್ರ ಬಗ್ಗೆ ತಿಳಿಸ್ತೀನಿ ಬನ್ನಿ. ಸ್ನೇಹಿತರೆ ನೋಡಿ, ಈಗ ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವುದು ಅಪ್ಲೈ ಮಾಡ್ತಾ ಇದ್ದೀನಿ ಅಂದರೆ ಇದು ತಂದಿದ್ದೀನಿ, ಬಯೋ 20 ಅಂತ. ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ. ಆದರೆ ನಾನು ಹಾಕ್ತಿರ್ಲಿಲ್ಲ. ಹಿಂದೆ ಒಂದು 2 ವರ್ಷದ ಹಿಂದೆ ಒಂದು ಸಲ ಹಾಕಿದ್ದೆ. ಇನ್ನೊಂದು ಸಲ ಹಾಕಬೇಕು ಅಂದರೆ ಇದು ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಬೇರೆ ಯೂಸ್ ಮಾಡಿದ್ದೆ. ಈ ಸಲ ಮತ್ತೆ ಇದೇ ಸಿಕ್ತು, ಇದೇ ಬ್ರ್ಯಾಂಡಿಂದು, ಅದಕ್ಕೆ ಇದನ್ನೇ ತಂದಿದ್ದೀನಿ. ನೋಡಿ, ಇದರಲ್ಲಿ ಏನೇನು ಐಟಮ್ ಇದೆ ಅಂತ ಇಲ್ಲಿ ಹಾಕಿದ್ದಾನೆ.
ಇದರಲ್ಲಿ NPKನು ಸೇರಿ ಹಲವು ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ, ಜಿಂಕು, ಬೋರಾನು ಎಲ್ಲದೂ ಇದೆ. ಇದ್ರ ಜೊತೆ ಕಾಪರು, ಮ್ಯಾಂಗ್ನೀಸು, ಕೊಬಾಲ್ಟ್ ಸಹ ಇದೆ. ನಾವು ಮೈಕ್ರೋನ್ಯೂಟ್ರಿಯೆಂಟ್ಸು ಎಲೆಗೆ ಸ್ಪ್ರೇ ಮಾಡೋದ್ರಿಂದ ಎಲ್ಲದೂ ವಾಟರ್ ಸಾಲ್ಯುಬಲ್ ಆಗಿರುತ್ತೆ. ಇದು 1 ಲೀಟ್ರ್ ಮತ್ತು ಹಾಫ್ ಲೀಟ್ರ್ ಬಾಟ್ಲಿ ಬರುತ್ತೆ. 1 ಲೀಟ್ರಿಗೆ 900 ಚಿಲ್ಲರೆ ಆಗುತ್ತೆ. ನಮಗೆ 1 ಡ್ರಮ್ಮಿಗೆ ಅರ್ಧ ಲೀಟ್ರ್ ಸಾಕಾಗುತ್ತೆ, ಅಂದರೆ 200 ಲೀಟ್ರ್ ನೀರಿಗೆ ಅರ್ಧ ಸಾಕಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ, ಯಾರ ಕಂಪ್ನಿದು, ಯಾರ ತೇರ ಅಂತ, MAP ಇದು. MAP ಅಂದರೆ ಮೋನೋ ಅಮೋನಿಯಂ ಫಾಸ್ಫೇಟ್ ಅಂತ. ಇದು ಸಹ ನೀರಲ್ಲಿ ಫುಲ್ಲು ಕರಗುವಂಥ ಗೊಬ್ಬರ, ವಾಟರ್ ಸಾಲ್ಯುಬಲ್ಲು.
ಸ್ನೇಹಿತರೆ, ಇದು ಫ್ಲವರಿಂಗ್ ಆಗೋಕ್ಕಿಂತ ಮೊದಲು ಸ್ಪ್ರೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ. ನೋಡಿ, ಈ ಮೈಕ್ರೋನ್ಯೂಟ್ರಿಯೆಂಟ್ಸು ಒಂದು 2 ಸ್ಪ್ರೇ ಅಥವಾ 3 ಸ್ಪ್ರೇ ಮಾಡಿದರೆ ಒಳ್ಳೆಯದು. ಕರಿಮೆಣಸಿ ಬಳ್ಳಿಲಿ ಕರೆ ಬಂದ ನಂತರ MAP ಅನ್ನು ಹಾಕೋದು ಬೇಡ, ಬರೀ ಇದು ಬಯೋ 20 ಒಂದು ಸ್ಪ್ರೇ ಮಾಡಿದರೆ ಸಾಕಾಗುತ್ತೆ. ಸ್ನೇಹಿತರೆ, ನಾನು MAP ಮತ್ತು ಬಯೋ 20 ಏನು ಹೇಳಿದೆ, ಇದನ್ನು ಸ್ಪ್ರೇ ಮಾಡೋದಲ್ಲದೆ ಬುಡಕ್ಕೆ ಸಹ ಡ್ರೆಂಚಿಂಗ್ ಮಾಡ್ಬೋದು. ಸ್ನೇಹಿತರೆ, ನಾನಿಲ್ಲಿ 200 ಲೀಟ್ರ್ ನೀರಿಗೆ ಅರ್ಧ ಲೀಟ್ರು ಬಯೋ 20 ಹಾಕ್ಕೊಳ್ತಾ ಇದ್ದೀನಿ ಮತ್ತು MAP 1 kg ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ನೀವು ಸ್ಪ್ರೆಡ್ಡರ್ ವಿತ್ ಗಮ್ ಇರೋವಂಥದ್ದು ಯಾವುದಾದ್ರೂ ಹಾಕೊಳ್ಬೋದು, ಒಂದು 200-250 ml. ನೋಡಿ, ನಾನು ಹಿಂದಿನ ಸಲ ಈ ಬಯೋ 20 ಬದಲು ಇದನ್ನು ಹಾಕಿದ್ದೆ, ಪೆಪ್ಪರ್ ಸ್ಪೆಷಲ್ ಅಂತ ಇದು. ನಾನೀಗ ಅರ್ಧ ತೋಟಕ್ಕೆ ಬಯೋ 20 ಹಾಕಿ ಇನ್ನು ಅರ್ಧ ತೋಟಕ್ಕೆ ಇದು ಪೆಪ್ಪರ್ ಸ್ಪೆಷಲ್ ಹಾಕಿ ಯಾವುದರಲ್ಲಿ ರಿಸಲ್ಟ್ ಚೆನ್ನಾಗಿದೆ ಅಂತ ನೋಡಬೇಕು. ಇಂಥ ಒಂದು ಸಣ್ಣ ಎಕ್ಸ್ಪರಿಮೆಂಟೆಲ್ಲ ನಾವೇ ಮಾಡ್ತಾ ಇರಬೇಕಾಗತ್ತೆ. ಆದರೆ ಏನಪ್ಪ ಅಂದರೆ ನಾವು ಏನು ಹಾಕ್ತಾಯಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತ ನಮಗೆ ಗೊತ್ತಿರಬೇಕು. ಈ ಪೆಪ್ಪರ್ ಸ್ಪೆಷಲ್ ಹಾಕೋದಾದರೆ ಇದ್ರ ಜೊತೆ NPK ನಾವು ಆ್ಯಡ್ ಮಾಡಬೇಕಾಗತ್ತೆ. ನೀವು ಅದೇ ಬಯೋ 20ನಲ್ಲಿ NPK ಏನು ಆ್ಯಡ್ ಮಾಡೋದು ಬೇಡ, ಎಲ್ಲ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನೋಡಿ, ಈ ಪೆಪ್ಪರ್ ಸ್ಪೆಷಲ್ ಯೂಸ್ ಮಾಡೋರು ಪೆಪ್ಪರ್ ಸ್ಪೆಷಲ್ 1 kg 200 litre ನೀರಿಗೆ, ಅದ್ರ ಜೊತೆ NPK 1 kg ಹಾಕಿ ಅದ್ರ ಜೊತೆ ಸ್ಪ್ರೆಡರ್ ಹಾಕಿ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ನಾವು ಬಯೋ 20 ಮೈಕ್ರೋನ್ಯೂಟ್ರಿಯೆಂಟ್ಸ್ ರೆಡಿ ಮಾಡೋಣ. ನಾನಿಲ್ಲಿ ಅರ್ಧ ಲೀಟ್ರನ್ನ ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅರ್ಧ ಲೀಟ್ರು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಕದ್ರಕೊಂಡು ಡ್ರಮ್ಮಿಗೆ ಹಾಕ್ತಾಯಿದ್ದೀವಿ. ಇದು ನೋಡಿ MAP ಹಾಕ್ತಾಯಿದ್ದೀವಿ. ಇದನ್ನು ಸಹ ಕ್ಲೀನಾಗಿ ಕರಗಬೇಕಾಗತ್ತೆ. ನೀವು ಒಂದು ಬಕೆಟಿಗೆ ಹಾಕಿ ಕರಗಿಸಿ ಬೇಕಾದ್ರೆ ಹಾಕೊಳ್ಬೋದು. ನೀವು ಒಳ್ಳೇದು ಗಮ್ ಆದರೆ ಒಂದು 200 ಅಥವಾ 250 ml ಸಾಕಾಗುತ್ತೆ. ನೋಡಿ, ಎಲ್ಲದೂ ಕ್ಲೀನಾಗಿ ಕರಗಿದೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ರೆಡಿಯಾಗಿದೆ. ಈಗ ಸ್ಪ್ರೇ ಮಾಡ್ತಾ ಇದ್ದಾನೆ. ಸ್ಪ್ರೇ ಸಾಧಾರಣವಾಗಿ ಎಲೆಗಳ ಅಡಿಭಾಗಕ್ಕೆ ಆದಷ್ಟು ಕ್ಲೀನಾಗಿ ಬೀಳಬೇಕು. ಒಂದು ಎರಡು ಕಡೆ ನಿಂತ್ಕೊಂಡು ಕ್ಲೀನಾಗಿ ಸ್ಪ್ರೇ ಮಾಡ್ತಾ ಇದ್ದೀವಿ ನಾವು. ಸ್ನೇಹಿತರೆ, ಇದ್ರದ್ದು ರಿಸಲ್ಟ್ ಎಲ್ಲ ಹೇಗಿರುತ್ತೆ ಏನು ಅಂತ ಎಲ್ಲ ಅಪ್ಡೇಟ್ ನಿಮಗಿರುತ್ತೆ. ವೀಕ್ಷಕರೇ, ಇದ್ರ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.